ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇದೊಂದು ಬಯಸದೆ ಬಂದ ಭಾಗ್ಯ. ಮನೆ ಬಾಗಿಲಿಗೆ ಅಧಿಕಾರ ಬಂದಂತ ಒಬ್ಬರ ನೆಂಟರ ಮನೆಯಲ್ಲಿ ಇರುವಾಗ ಬೆಂಗಳೂರು ರಾಜಧಾನಿಯಿಂದ ದೂರ ಬರುತ್ತೆ, ನಿಮ್ಮನ್ನು ರಾಜ್ಯಸಭೆ ಸದಸ್ಯನಾಗಿ ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದಾಗ ಆ ಆಯ್ಕೆಯಾದಂಥ ಅಭ್ಯರ್ಥಿ ಹೇಳ್ತಾರೆ, ಇದೇನಪ್ಪ ಏನು ಜೋಕ್ ಮಾಡ್ತಾ ಇದೀಯಾ, ಇದು ಅಲ್ಲ, ನನ್ನ ಹೆಸರು ಇರಲಿಕ್ಕಿಲ್ಲ, ಬೇರೆದವ್ರ ಹೆಸರು ಇರಬೇಕಂದು ವಿಚಾರ ಮಾಡುತ್ತಿರುವಾಗ ಮತ್ತೊಂದು ಕಾಲ್ ಬರುತ್ತೆ. ನೋಡಿ, ಅದೃಷ್ಟ ಲಕ್ಷ್ಮಿ ಹೇಗೆ ಬರುತ್ತೆ, ನೀವು ಬರಬೇಡಿ, ಅದನ್ನು ತಗೊಳ್ಳೋದಿಲ್ಲ ಅಂದರೂ ಸಹಿತ ತಾನಾಗಿ ನಮ್ಮ ಮನೆಗೆ ಬರುವಂಥ ಒಂದು ಅಧಿಕಾರ ಒಂದು ಸಾಮಾನ್ಯ ಕಾರ್ಯಕರ್ತ ಕಳೆದ ಮೂವತ್ತು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ದೆಹಲಿ, ಬೆಂಗಳೂರು ಅನೇಕ ರ್ಯಾಲಿಗಳಲ್ಲಿ ಭಾಗವಹಿಸಿ, ಅಯೋಧ್ಯೆ ಅಂತ ದೊಡ್ಡ ಜಟಿಲವಾದ ಸಮಸ್ಯೆಗಳಲ್ಲಿ ಭಾಗವಹಿಸಿ ಎಲ್ಲವನ್ನು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿಯಂತೆ ತಿರುಗಾಡಿದಂಥ ಒಬ್ಬ ಸಾಮಾನ್ಯ ಚಹಾ ಮಾರುವ ಕಾರ್ಯಕರ್ತ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಯ ವ್ಯಕ್ತಿಯಾಗಿ ಮನೆಯಲ್ಲಿ ಸಗಣಿ ಗೊಬ್ಬರವನ್ನು ಸಹಿತ ಎಬ್ಬಿಸಿದಂಥ, ಎತ್ತಾಕಿ ತನ್ನ ಅಗ್ರಿಕಲ್ಚರ್ ಹೊಲಮನೆ ಮಾಡಿದಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಲೋಕಸಭೆಗೆ ಹೋಗಿ ಪ್ರವೇಶ ಮಾಡ್ತಾನಂದ್ರೆ ಅವನ ಹೆಸರು ಸಹಿತ ನಿಮಗೆ ಗೊತ್ತಾಗಬೇಕಲ್ಲ ವೀಕ್ಷಕರೇ. ನಿಮಗೆ ಕುತೂಹಲ ಆಗ್ತಾ ಇರಬೇಕು, ಕ್ಷಣ ಕ್ಷಣಕ್ಕೂ ನಿಮಗೆ ಕುತೂಹಲ ಆಗ್ತಾ ಇರಬೇಕು, ಇವ್ರ್ಯಾರಪ್ಪ ಇಂಥ ವ್ಯಕ್ತಿಗೆ ಇಂಥ ಉನ್ನತ ಸ್ಥಾನ ಸಿಕ್ಕಿತು ಅಂತ ನಿಮಗೆ ದಿಗ್ಮೂಡು ಆಗ್ತಾ ಇರಬೇಕು, ನಿಮಗೆ ವಿಚಿತ್ರವೂ ಆಗ್ತಾ ಇರಬೇಕು. ಇದು ಒಂದು ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ಭಾರತೀಯ ಜನತಾ ಪಕ್ಷ ಕೊಟ್ಟಂತ ಉಡುಗೊರೆ, ಅದೊಂದು ವಜ್ರ ಅಂತ ಹೇಳಬಹುದು. ಅದೇ ನಮ್ಮ Gokak ತಾಲೂಕಿನ ಬೆಳಗಾವಿ ಜಿಲ್ಲೆಯ ಕಲ್ಲೊಳ್ಳಿ ಗ್ರಾಮದ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಜನರ ಜೊತೆ ಬೆರೆತಿರುವಂಥ ಕಾರ್ಯಕರ್ತ ಈರಣ್ಣ ಕಡಾಡಿ ಲೋಕಸಭೆಗೆ ಇವತ್ತು ರಾಜ್ಯಸಭೆಯ ಸದಸ್ಯತ್ವ ಸ್ಥಾನಕ್ಕಾಗಿ ಆಯ್ಕೆಯಾಗಿ ಅವರು ಇನ್ನು ಕೆಲವೇ ದಿನಗಳಲ್ಲಿ ಮೊಟ್ಟ ಮೊದಲ ಅಧಿವೇಶನದಲ್ಲಿ ಭಾಗವಹಿಸುವಂಥ ಪರಿಣಾಮಕಾರಿ ಪರಿಸ್ಥಿತಿ ಒದಗಿ ಬಂದಿದೆ. ವೀಕ್ಷಕರೇ, ಅಲ್ಲಿರುವ ಒಂದು ಸಂಕ್ಷಿಪ್ತ ವಿಸ್ತಾರವಾದ ಹೇಳ್ತೀನಿ. ಯಾವುದೇ ಸರ್ಕಾರ ಬರಲಿ ಬಿಡಲಿ, ಈ ರಾಜ್ಯಸಭಾ ಸದಸ್ಯತ್ವ ಸ್ಥಾನ iranna.kadi ಆರು ವರ್ಷ ಮಾತ್ರ ರಾಜ್ಯಸಭೆಯಲ್ಲಿ ಇರಲಿಕ್ಕೆ ಯಾರು ಅಡ್ಡಿ ಆತಂಕ ಬರಲಿಕ್ಕೆ ಸಾಧ್ಯವಿಲ್ಲ. ಸರ್ಕಾರ ಬೇರೆ ಬರ್ಬೋದು, ಸರ್ಕಾರ ವಿಸರ್ಜನೆ ಆಗ್ಬೋದು, ಆದರೆ ರಾಜ್ಯಸಭಾ ಯಾವಾಗಲೂ ವಿಸರ್ಜನೆ ಆಗೋದಿಲ್ಲ ವೀಕ್ಷಕರೇ. ಯಾಕೆಂದ್ರೆ ಇದು ಚುನಾಯಿತ ಪ್ರತಿನಿಧಿಯಲ್ಲ, ಇದು ರಾಜ್ಯದಿಂದ ಆಯ್ಕೆಯಾದಂಥ ಒಂದು ರಾಜ್ಯಸಭಾ ಸ್ಥಾನ. ಅದಕ್ಕೊಂದು ದೊಡ್ಡ ಮಹತ್ವವಾದ ಅಪಾರವಾದ ಗೌರವ ಇದೆ. ಯಾಕೆಂದ್ರೆ ಲೋಕಸಭೆಯಲ್ಲಿ ಗೊತ್ತುವಳಿ ಪಾಸಾದಂಥ ಮಸೂದೆಗಳನ್ನು ರಾಜ್ಯಸಭೆ ಅಂಗೀಕಾರ ಆದರೆ ಮಾತ್ರ ಆ ಮಸೂದೆಗಳು ಯಶಸ್ವಿಯಾಗುತ್ತದೆ, ಕಾರ್ಯರೂಪಕ್ಕೆ ಬರುತ್ತದೆ. ಹಲವಾರು ಸಾವಿರಾರು ಕೋಟಿಯ ಅನೇಕ ಮಹತ್ವವಾದ ಲೋಕಸಭೆಯ ಗೊತ್ತುವಳಿಗಳನ್ನು, ಯಾವುದೇ ನಿರ್ಣಯಗಳನ್ನು ಮಸೂದೆ ಒಪ್ಪಿಗೆಗಾಗಿ ರಾಜ್ಯಸಭೆಗೆ ಕಳಿಸಿದಾಗ ಅಲ್ಲಿ ರಾಜ್ಯಸಭೆಯಲ್ಲಿ ಈರಣ್ಣ ಕಡಾಡಿನಂಥವರು ರಾಜ್ಯಸಭೆ ಸದಸ್ಯತ್ವ ಹೊಂದಿದವರು ಸೈನ್ ಹಾಕಿ ಬಹುಮತ ವ್ಯಕ್ತಪಡಿಸಿದಾಗ ಮಾತ್ರ ಆ ಗೊತ್ತುವಳಿ ಪಾಸಾಗತ್ತೆ. ಆಮೇಲೆ ಆ ಪರಿಣಾಮಕಾರಿ ಕಾರ್ಯ ಇಡೀ karnataka, ಇಡೀ ಭಾರತಕ್ಕೆ ಎಲ್ಲವೂ ಯೋಜನೆಗಳು ಜಾರಿಗೆ ಬರುತ್ತವೆ ವೀಕ್ಷಕರೇ. ಅದಕ್ಕಾಗಿ ನಾವು ಇವತ್ತು iranna.kadi Rajya Sabha ಸದಸ್ಯರಿಗೆ ನೇರವಾಗಿ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಇದು ನಾವು ಕೇಳ್ತಾ ಇರೋದು ಆದೇಶ ಅಲ್ಲ, ಇದು ನಮ್ಮ ಕೋರಿಕೆ, ಇದು ನಮ್ಮ ವಿನಂತಿ. ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, Gokak ತಾಲೂಕಿನ ಮೊಟ್ಟ ಮೊದಲ ರಾಜ್ಯಸಭಾ ಸದಸ್ಯತ್ವ ಸ್ಥಾನ ಹೊಂದಿದಂತ iranna.kadi ಇನ್ನು ಲೋಕಸಭೆಯಲ್ಲಿ, ಇನ್ನು ರಾಜ್ಯಸಭೆಯಲ್ಲಿ ಹೋಗಿ ಕೂಡುವಂತ ಪರಿಸ್ಥಿತಿ. ಅಲ್ಲಿ ಅನೇಕ ರಾಜ್ಯದ ಯೋಜನೆಗಳ ಬಗ್ಗೆ, ಬೆಳಗಾವಿ ಜಿಲ್ಲೆಗೆ, ಉತ್ತರ karnataka ಬಗ್ಗೆ ಮಹತ್ವವಾದ ಆರು ವರ್ಷಗಳಲ್ಲಿ ಒಂದು ಆರು ಯೋಜನೆಗಳನ್ನ ಅವರು ತಂದ್ರೆ ಮಾತ್ರ ಅವರ ರಾಜ್ಯಸಭಾ ಸದಸ್ಯ ಸ್ಥಾನಕ್ಕೆ ಒಂದು ಗೌರವ ಬರುತ್ತೆ, ಒಂದು ಒಳ್ಳೆಯ ಅಭಿಮಾನದಿಂದ ಜನ ಅವರನ್ನ ಬೆಂಬಲನು ವ್ಯಕ್ತಪಡಿಸ್ತಾರೆ. ಅವರಿಗೆ ಯಾವುದೇ ಅಡ್ಡಿ ಆತಂಕನೂ ಇಲ್ಲ. Gokak ಕ್ಷೇತ್ರ ಬಿಜೆಪಿ ಇದೆ, ಅರಬಾವಿ ಕ್ಷೇತ್ರ ಬಿಜೆಪಿ ಇದೆ, karnataka ಸರ್ಕಾರ ಬಿಜೆಪಿ ಇದೆ, ಭಾರತ ಸರ್ಕಾರ ಬಿಜೆಪಿ ಇದೆ, ಎಲ್ಲವೂ ಬಿಜೆಪಿ ಇರುವಾಗ iranna.kadi ಹೆಚ್ಚಿನ ಮುತುವರ್ಜಿ ವಹಿಸಿ, ಯಾಕೆಂದ್ರೆ ಅವರು ಹೊಸಬರು, ಅವರು ಅಲ್ಲಿ ರಾಜ್ಯಸಭೆಯ ರೂಲ್ಸ್ ಅಂಡ್ ರೆಗ್ಯುಲೇಷನ್, ಕಾನೂನು ನೀತಿ ಸಂಹಿತೆಗಳನ್ನ ಅಧ್ಯಯನ ಮಾಡಲಿಕ್ಕೆ ಆರು ತಿಂಗಳ ಆಗ್ಬಹುದು, ಅದಕ್ಕಿಂತ ಮುಂಚಿತನೂ ಆಗ್ಬಹುದು. ಯಾಕೆಂದ್ರೆ ಅವರು ಈಗಾಗಲೇ ಗ್ರಾಮೀಣ ಮಟ್ಟದಿಂದ ಬಂದವರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಅನೇಕ ಕಾರ್ಯಗಳನ್ನ ಮಾಡಿದ್ದಾರೆ, ಅವರು ಚತುರು ಇದ್ದಾರೆ, ಚಾಣಾಕ್ಷರು ಇದ್ದಾರೆ. ಆ ರೀತಿ ಅವರು ರಾಜ್ಯಸಭೆಯಲ್ಲಿ ತಮ್ಮ ಪ್ರತಿನಿಧಿತ್ವ ವಹಿಸುವ ಸ್ಪೀಕರ್ ಮುಂದೆ ಅನೇಕ karnataka ರಾಜ್ಯದ ಬೃಹತ್ ಯೋಜನೆಗಳನ್ನ ಜಾರಿಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು. ಬೆಳಗಾವಿ ಜಿಲ್ಲೆಗೆ ಅನೇಕ ಕಾರ್ಖಾನೆಗಳನ್ನ ತರಬೇಕು, ನಿರುದ್ಯೋಗಿ ಸಮಸ್ಯೆ ನಿರ್ವಾ ನಿವಾರಣೆ ಮಾಡುವಂತ ಪರಿಸ್ಥಿತಿ ಅವರು ನಿರ್ಮಾಣ ಮಾಡ್ಕೋಬೇಕು. ಯಾಕೆಂದ್ರೆ ಇಲ್ಲಿ ಕನಿಷ್ಠ ಇಲ್ಲಂದ್ರು ಬೆಳಗಾವಿ ಜಿಲ್ಲೆಯಿಂದ ಹಲವಾರು ಲಕ್ಷಾಂತರ ಜನ ಇವತ್ತು ನಿರುದ್ಯೋಗಿ ಭಾವನೆಯಿಂದ ಬಳಲ್ತಾ ಇದ್ದಾರೆ. ಇಲ್ಲಿ ಅನಿವಾಸಿ ಭಾರತೀಯರನ್ನ ಕರೆದು ತಂದು ಅದನ್ನ ಇಲ್ಲಿ ಕಾರ್ಯರೂಪಕ್ಕೆ ತಂದ್ರೆ ರಾಜ್ಯಸಭಾ ಸದಸ್ಯತ್ವ ಸ್ಥಾನ ಸರ್ಕಾರ ನಿಮಗೆ ಕೊಟ್ಟಿದ್ದಕ್ಕೆ ಒಂದು ಅಪಾರವಾದ ಗೌರವ ಬರುತ್ತದೆ. ಈರಣ್ಣ.ಕಡಾಡಿಯವರೇ, ಇವತ್ತು ನಾವು ನಿಮಗೆ ನೇರವಾಗಿ ಕೇಳ್ತಾ ಇದ್ದೀನಿ, ನನ್ನ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಒತ್ತಡನೂ ಮಾಡ್ತಾ ಇದ್ದೀನಿ, ನಿಮಗೆ ಪ್ರಭಾವನೂ ತರ್ತಾ ಇದ್ದೀನಿ, ನಿಮಗೆ ವಿನಂತಿನೂ ಮಾಡ್ತಾ ಇದ್ದೀನಿ. ನಿಮಗೆ ನಾನು ಯಾಕೆ ವಿನಂತಿ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿರುವ ಜ್ವಲಂತ ಸಮಸ್ಯೆಗಳು ಕೇಂದ್ರದಿಂದ ಹಣಕಾಸು ಆಯೋಗದಲ್ಲಿ ಹೋಗಿ, ಯೋಜನಾ ಆಯೋಗ ಹತ್ರ ಹೋಗಿ ಸಾವಿರಾರು ಕೋಟಿ ರೂಪಾಯಿಗಳ ಅನೇಕ ಪ್ರಾಜೆಕ್ಟ್ಗಳು ಅಲ್ಲಿ ತಯಾರಾಗ್ತಾ ಇರ್ತವೆ. ಅದರಲ್ಲಿ ನೀವು ಒಬ್ಬರು ಸದಸ್ಯ ಸ್ಥಾನ ಹೊಂದಿರ್ತೀರಿ. ಅಲ್ಲಿ ಯೋಜನಾ ಆಯೋಗದಲ್ಲಿ ಅನೇಕ ರೀತಿಯ ನಮ್ಮ karnataka ಮತ್ತು ಉತ್ತರ karnatakaಕ್ಕೆ ಬರಬೇಕಾದಂಥ ಯಾವ ಯೋಜನೆಗಳು ಒಂದು ಹಿಂದಕ್ಕೆ ಹಾಕದೆ ಅದರ ಮುಂಚೂಣಿಯಲ್ಲಿ ನಿಂತ್ಕೊಂಡು ನೀವು ಮಾಡಬೇಕು. ಯಾಕಂದರೆ ರಾಜ್ಯಸಭಾ ಯಾವುದೇ ಒಂದು ಮಹತ್ವದ ಗೊತ್ತುವಳಿ ಪಾಸ್ ಮಾಡಬೇಕಾದ್ರೆ ಇಡೀ ದೇಶಕ್ಕೆ ರಾಜ್ಯಸಭಾನೇ ಪ್ರಥಮ ಪ್ರಾಶಸ್ತ್ಯ ಹೊಂದುತ್ತೆ ವೀಕ್ಷಕರೇ. ಇದು ಮಹತ್ವವಾದ ಸುದ್ದಿ. ಯಾಕೆಂದರೆ ಇದನ್ನು ರಾಜ್ಯಸಭೆ ಮತ್ತು ಲೋಕಸಭೆಗೆ ಇರುವ ವ್ಯತ್ಯಾಸ ಏನು ಅಂದರೆ ಇಷ್ಟೇ ವ್ಯತ್ಯಾಸ. ಅದು ಲೋಕಸಭೆ ಚುನಾಯಿತ ಪ್ರತಿನಿಧಿ ಆಗುತ್ತೆ, ಇದು ಸರ್ಕಾರದಿಂದ ಆಯ್ಕೆಯಾದಂಥ ಒಬ್ಬ ಶಾಸಕರು ಕೂಡ್ಕೊಂಡು ಮಾಡಿದಂಥ ಅವಿರೋಧ ಆಯ್ಕೆಯಾಗಿದ್ದಾರೆ ಇವರು. ಇವರು ಅವಿರೋಧ ಆಯ್ಕೆ ಆಗಿದ್ದು ಸಹಿತ ಯಾವುದೇ ಘರ್ಷಣೆ ಇಲ್ಲದೆ, ಯಾವುದೇ ಪ್ರತಿರೋಧವಿಲ್ಲದೆ ನೇರವಾಗಿ ಲೋಕಸಭೆಗೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ ರಾಜ್ಯಸಭೆ ಪ್ರವೇಶ ಮಾಡ್ತಾನಂದ್ರೆ ಇದು ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, karnataka ಕ್ಕೂ ಹೆಮ್ಮೆ. karnataka ದಲ್ಲಿ ಆಲಮಟ್ಟಿ ಡ್ಯಾಮದಕ್ಕೆ ಅನೇಕ ಸಾವಿರಾರು ಕೋಟಿ ಯೋಜನೆಗಳು ಸೆಂಟ್ರಲ್ ಗೌರ್ಮೆಂಟ್ದಿಂದ ಅಲ್ಲಿಂದ ಬರುವಂಥ ಯೋಜನೆಗಳು ಇರ್ತವೆ ವೀಕ್ಷಕರೇ. ಅನೇಕ ಯೋಜನೆಗಳು, ಯಾಕೆಂದರೆ ರೈತ ಕುಟುಂಬದಿಂದ ಬಂದವರು, ರೈತರಿಗೆ ಆಗುತ್ತಿರುವ ಅನ್ಯಾಯ, ರೈತರ ಬೆಲೆ ಬೆಳೆಗಳಿಗೆ ಯೋಗ್ಯ ಬೆಲೆ ಕೊಡಿಸುವಲ್ಲಿ ನೀವು ಹಸಿರು ಶಾಲು ಹಾಕೊಂಡು karnataka ರಾಜ್ಯದ ನೀವು ಬಿಜೆಪಿ ರೈತ ಮೋರ್ಚಾದ ಅಧ್ಯಕ್ಷರನ್ನಾಗಿ ಸಹಿತ ನಿಮಗೆ ಹೆಚ್ಚಿನ ಜವಾಬ್ದಾರಿ ನೀಡಿದ್ದು ಭಾರತೀಯ ಜನತಾ ಪಕ್ಷ ಯಾಕೆ ನೀಡಿದೆ ಅಂದರೆ ನೀವು ರೈತ ಮನೆತನದಿಂದ ಬಂದಿರಿ, ರೈತರ ಪರಿಸ್ಥಿತಿ ನಿಮಗೆ ಅರ್ಥ ಆಗುತ್ತೆ. ಆ ಅರ್ಥಕ್ಕೋಸ್ಕರ ನಿಮಗೆ ಈ ಉನ್ನತ ಜವಾಬ್ದಾರಿ ಸ್ಥಾನ ನೀಡಿದ್ದಾರೆ. ಆ ಜವಾಬ್ದಾರಿ ಸ್ಥಾನವನ್ನು ನೀವು ನಿವಾ ನಿಭಾಯಿಸ್ತೀರಿ, ನೀವು ನಿಭಾಯಿಸ್ತೀರಾ ಅಂತ ಜನನು ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ರೈತ ಜನನು ನಿಮ್ಮ ಮೇಲೆ ಒಂದು ಬಹಳ ಅಪಾರವಾದ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಆ ವಿಶ್ವಾಸ ನಂಬಿಕೆಗೆ ನೀವು ಯಾವಾಗಲೂ ಚ್ಯುತಿ ತರೋದಿಲ್ಲ ಅಂತ ಇಡೀ karnataka ಜನತೆ ಮಾತನಾಡುವಂತೆ ನೀವು ಮಾಡಬೇಕಾಗಿದೆ. ಇವತ್ತು ರಾಜ್ಯಸಭಾ ಪ್ರವೇಶ ಆದ ತಕ್ಷಣ ನೀವು ಈಗಾಗಲೇ ಪ್ರಮಾಣ ವಚನ ತೆಗೆದುಕೊಂಡಿದ್ದೀರಾ. ಈಗ ಅಧ್ಯಯನ ಮಾಡಬೇಕಾಗತ್ತೆ, ಯಾವ ಯೋಜನೆಗಳು ನನ್ನ ವ್ಯಾಪ್ತಿಗೆ ಬರುತ್ತವೆ, ಎಷ್ಟು ನನ್ನ ಎಂ ಪಿ ಫಂಡ್ ಇದೆ, ಎಂ ಪಿ ಫಂಡದಲ್ಲಿ ನಾನು ಯಾವ ರೀತಿಯ ನಾನು ಯೋಜನೆಗಳನ್ನ ಕಾರ್ಯಕೃತ ಮಾಡಲಿಕ್ಕೆ ಅನುವು ಮಾಡಿ ಕೊಡ್ಬೋದು, ಆ ಹಣ ಬಿಡುಗಡೆ ಮಾಡಲಿಕ್ಕೆ ನಾನು ಶಕ್ತನಾಗಿರುತ್ತೇನೆ. ಯಾಕೆಂದರೆ ಗ್ರಾಮೀಣ ಪ್ರದೇಶ ಯಾವ ರೀತಿ ಅದನ್ನು ಸುಧಾರಣೆ ಮಾಡಬೇಕು, ಬೆಳಗಾವಿ ಜಿಲ್ಲೆಗೆ ಯಾವ ನೀವು ಕಿರೀಟಗಳನ್ನ ತರ್ತೀರಾ ಅನ್ನೋದೇ ನಾವು ಕಾದು ನೋಡಬೇಕಾಗತ್ತೆ. ಆರು ವರ್ಷದ ನಿಮ್ಮದ ಅವಧಿ ಅಲ್ಪ ಅವಧಿ ಅಲ್ಲ, ಆರು ವರ್ಷ ದೀರ್ಘ ಅವಧಿ ಇದೆ. ಯಾಕೆಂದರೆ ಚುನಾವಣೆ ಬಂದರೆ ಲೋಕಸಭೆ ವಿಸರ್ಜನೆ ಆಗುತ್ತೆ, ರಾಜ್ಯಸಭೆ ಆಗೋದಿಲ್ಲ. ಅದನ್ನು ನೀವು ಮನದಟ್ಟಣೆ ಮಾಡ್ಕೊಂಡು ಇಟ್ಕೊಳ್ಳಿ. ಈರಣ್ಣ ಕಡಾಡಿಯವರೇ, ನಿಮ್ಮ ಮೇಲೆ ಅಪಾರ ನಂಬಿಕೆ ಎಲ್ಲರದೂ ಇದೆ, ನಮ್ಮದೂ ಇದೆ. karnataka ದಲ್ಲಿ ಒಂದು ಮಿಂಚಿನ ತಾರೆಯಾಗಿ ಆಕಸ್ಮಿಕ ಬಂದ ಅಧಿಕಾರವನ್ನು ನೀವು ಒಂದು ವಜ್ರದಂತೆ ಬಳಸಿಕೊಂಡು ಇಲ್ಲಿ ಪ್ರಖರವಾದ ಬೆಳಕನ್ನು ತರುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇದೇ ನಮ್ಮ ನಂಬರ್ ಒನ್ ಚಾನಲ್ದ ಪ್ರಮುಖ ಇವತ್ತು ಸ್ಟೋರಿ ವೀಕ್ಷಕರೇ. ಯಾಕೆಂದರೆ ರಾಜ್ಯಸಭಾ ಸದಸ್ಯರಾದ ಮೇಲೆ ಯಾವ ರೀತಿ ಕಾರ್ಯ ಮಾಡಬೇಕು, ಯಾಕೆಂದರೆ ಅವರಿಗೆ ಯಾವುದೇ ಅಡೆತಡೆನೂ ಇಲ್ಲ. ಸರ್ಕಾರವು ಬಿ ಜೆ ಪಿನೇ ಇದೆ, ಸೆಂಟ್ರಲ್ದಲ್ಲಿಯೂ ಇದೆ, ಸ್ಟೇಟ್ದಲ್ಲಿಯೂ ಇದೆ, ಯಾವ ಅಡ್ಡಿ ಆತಂಕಗಳು ಇಲ್ಲ. ಇಬ್ಬರು ಸಹೋದರರು ನಿಮ್ಮ ಸಾಥಿದ್ದಾರೆ, ಇಬ್ಬರು ಶಾಸಕರು, ಅನೇಕ ಉಪಸಭಾಪತಿಗಳಿದ್ದಾರೆ, ಅನೇಕ ಮಂತ್ರಿಗಳಿದ್ದಾರೆ, ಎಲ್ಲರೂ ಬಿಜೆಪಿ ಇರುವಾಗ iranna kadi ಪ್ರತಿ ಹೆಜ್ಜೆ ಹೆಜ್ಜೆ ಸಹಿತ ನೀವು ದಿಟ್ಟತನದಿಂದ ಪ್ರದರ್ಶನ ಮಾಡಬೇಕು. ನಿಮ್ಮ ಮೇಲೆ ಅಪಾರವಾದ ಒಂದು ಹೊರೆಯನ್ನು ಹೊರಿಸಲಾಗಿದೆ, ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಅದನ್ನು ಸರಿಯಾಗಿ ಬಳಸಿಕೊಂಡು ಬೆಳಗಾವಿ ಜಿಲ್ಲೆಗೆ ಅನೇಕ ಕೇಂದ್ರೀಯ ವಿಶ್ವವಿದ್ಯಾಲಯಗಳು, ಅನೇಕ ಕೇಂದ್ರೀಯ ಕೃಷಿ ಅಭಿವೃದ್ಧಿಗಳು, ಅನೇಕ ನಿಗಮ ಮಂಡಳಿಗಳ ಕಚೇರಿಗಳು ಬೆಳಗಾವಿ ಜಿಲ್ಲೆಗೆ ತರಬೇಕು. ಅದರಲ್ಲೂ ನೀವು ಹುಟ್ಟಿದ Gokak ತಾಲೂಕಿಗೆ ಕೇಂದ್ರೀಯ ವಿಶ್ವವಿದ್ಯಾಲಯಗಳನ್ನು ತರಬೇಕೆಂದು ನಾನು ನಿಮ್ಮಲ್ಲಿ ನಂಬರ್ ಒನ್ ಚಾನಲ್ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ. ವೀಕ್ಷಕರೇ, ನಮಗೆ ಅನೇಕ ಜನರು ದೂರವಾಣಿ ಮುಖಾಂತರ ನಿಮ್ಮ ಕಾರ್ಯಶೈಲಿ ಬಗ್ಗೆ ಎಲ್ಲವನ್ನು ಹೇಳಿದ್ದಾರೆ. ನಾವು ಸಹಿತ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನೀವು ಸಾಮಾನ್ಯ ಕಾರ್ಯಕರ್ತನಾಗಿದ್ದು ನಾವು ಕಣ್ಣಾರೆ ನೋಡಿದ್ದೀವಿ. ನೀವು ಚಹಾ ಮಾರ್ತಿದ್ರಿ ಅಂಗಡಿಯಲ್ಲಿ, ಆ ಅಂಗಡಿಯಲ್ಲಿ ನಾವು ಚಹಾ ಕುಡ್ದಿದ್ದೀವಿ. ಆದರೆ ಆ ಚಹಾ ಕುಡಿಯುವ ವ್ಯಕ್ತಿ ಇವತ್ತು ರಾಜ್ಯಸಭೆ ಸದಸ್ಯರ ಸ್ಥಾನದಲ್ಲಿ ಹೋಗಿದ್ದೀರಾ. ಅದೊಂದು ಅಪಾರ ಗೌರವದ ಹುದ್ದೆ. ಅದನ್ನು ಒಳ್ಳೆ ರೀತಿಯಾಗಿ ಉಪಯೋಗ ಮಾಡಿಕೊಂಡು ಬೆಳಗಾವಿ ಜಿಲ್ಲೆಗೆ ಅಪಾರವಾದ ಕೊಡುಗೆ ಕೊಡಬೇಕೆಂದು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ಅವರು ಏನೇನು ಮಾಡಿದ್ದಾರೆ, ಯಾವ ರೀತಿ ಕಾರ್ಯಚಟುವಟಿಕೆ ಈ ಹಿಂದೆ ಮಾಡಿದ್ದಾರೆ, ಅದನ್ನು ಸಂಪೂರ್ಣ ಸ್ವಲ್ಪ ತುಣುಕು ದೃಶ್ಯಗಳನ್ನ ತಾವು ನೋಡಬಹುದು. ಯಾಕೆಂದ್ರೆ ಇನ್ನು ಮುಂದೆ ಅವರು ಮಾಡಿದ್ದು ಯಾವ ರೀತಿ ಮಾಡ್ತಾರೆ ಅನ್ನೋದು ಬಿತ್ತರಿಸುವುದೇ ನಮ್ಮ ಕಾರ್ಯ. ಯಾಕೆಂದ್ರೆ ಎಲ್ಲರೂ ಇವತ್ತು ಸುದ್ದಿ ಕೊರೋನಾ ಕೊರೋನಾ ಕೊರೋನಾ, ಮಹಾಮಾರಿ, ಪ್ರವಾಹ, ಇದೇ ಎಲ್ಲ ರುಬ್ಬೋ ಕೆಲಸ ನಡೀತಾ ಇದೆ. ಅದು ಬೇಡ. ನಾವು ಗ್ರಾಮೀಣ ಪ್ರದೇಶದಿಂದ ಬಂದವರು. ಗ್ರಾಮೀಣ ಪ್ರದೇಶದಲ್ಲಿ ನಿರುದ್ಯೋಗಿ ತಾಂಡವಾಡ್ತಾ ಇದೆ, ಶೈಕ್ಷಣಿಕ ರಂಗ ಹಾಳಾಗ್ತಾ ಇದೆ, ಮಕ್ಕಳಿಗೆ ಒಂದು ಮೊಬೈಲ್ ಕೊಡಿಸುವಂಥ ಪರಿಸ್ಥಿತಿ ಇಲ್ಲ, ಬೀದಿಗೆ ಬಂದಿದ್ದಾರೆ ಜನ, ಕೈಗೆ ದುಡಿಯೋಗೆ ರಟ್ಟೆಗೆ ಕೆಲಸ ಇಲ್ಲ, ಅವರಿಗೆ ಅಪಾರವಾದ ಕೂಲಿ ಬರ್ತಾ ಇಲ್ಲ, ಮನೆ ನಡೆಯೋದೇ ಕಠಿಣ ಆಗ್ತಾ ಇದೆ, ಕರೆಂಟ್ ಬಿಲ್ ತುಂಬಲಿಕ್ಕೆ ದುಡ್ಡಿಲ್ಲ, ಔಷಧ ಉಪಚಾರಕ್ಕೆ ಹಣ ಇಲ್ಲ, ಎಲ್ಲವೂ ಮನೆ ಖಾಲಿ ಆದಾಗ ಇವತ್ತು ಯಾವ ರೀತಿ ಸರ್ಕಾರ ಪರಿಣಾಮಕಾರಿ ಕಾರ್ಯಕ್ರಮ ವಹಿಸುತ್ತದೆ? ಇಂಥ ಶಾಸಕ ಪ್ರತಿನಿಧಿಗಳು, ಸಂಸತ್ ಸದಸ್ಯರು, ನೀವು ಎಲ್ಲರೂ ಒಕ್ಕಟ್ಟಾಗಿ ಲೋಕಸಭೆಯಲ್ಲಿ ಕೂಗಾಡಿ ಒದರಾಡಿ ನಮ್ಮ ರಾಜ್ಯಕ್ಕೆ ಅನುವಾಗುವಂಥ ಯೋಜನೆಗಳನ್ನ ಮತ್ತು ಹಣಕಾಸಿನ ಸೌಲಭ್ಯನ ತಂದರೆ ಅದೇ ನಿಮ್ಮ ದಿಟ್ಟ ನಿರ್ಣಯ. ನಿಮ್ಮ ಸಂಸತ್ ಸದಸ್ಯರಾಗಿದ್ದಕ್ಕೆ ನಿಮಗೆ ಅಪಾರವಾದ ನಾವು ಗೌರವ ಕೊಡ್ತೇವೆ. ನಿಮ್ಮನ್ನು ಕಳಿಸೋದು ಗೊತ್ತು, ನಿಮ್ಮನ್ನು ವಾಪಸ್ ತರೋದು ಗೊತ್ತು. ಆ ಮತದಾರನ ಶಕ್ತಿ ಪ್ರದರ್ಶನ ಮಾತ್ರ ಅವರಿಗೆ ಯಾವಾಗಲೂ ಚಾಲೆಂಜ್ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ನಿಷ್ಠಾವಂತರಾಗಿ ಒಳ್ಳೆಯ ಕೆಲಸ ಮಾಡಿದರೆ ಯಾವಾಗೂ ಜನ ಬೆಂಬಲ ನಿಮ್ಮದು ಇರುತ್ತದೆ. ಇಲ್ಲದಿದ್ದರೆ ಒಮ್ಮೆ ನಾವು ಹಳೆಯ ಸಾಮಾನುಗಳನ್ನು ಹೇಗೆ ಸ್ಕ್ರ್ಯಾಪ್ ಆಗಿ ಒಂದು ಅಡ್ಡೆಯಲ್ಲಿ ಒಗೆದು ಬಿಡ್ತೀವಿ, ಅದೇ ರೀತಿ ಕೆಲವು ರಾಜಕಾರಣಿಗಳು ಈಗಾಗಲೇ ಮೂಲೆ ಗುಂಪು ಆಗಿದ್ದು ಸಹಿತ ನೀವು ನೋಡಿರಬಹುದು. ದೇವರು ನಿಮಗೆ ಒಳ್ಳೆಯ ಸ್ಥಾನ ಕೊಟ್ಟಿದ್ದಾನೆ, ಆ ಸ್ಥಾನದ ಉಪಯೋಗ ತಗೊಳ್ಳಿ. ಬೆಳಗಾವಿ ಜಿಲ್ಲೆಗೆ iranna.ಕಡಾಡಿ ಪ್ರಮುಖ ಯೋಜನೆಗಳನ್ನು ತರಲೇಬೇಕು. ಅದನ್ನು ಕಾತರದಿಂದ ಜನ ಕಾಯ್ತಾ ಇದ್ದಾರೆ, ತುಂಬಾ ವಿಶ್ವಾಸ ಇಟ್ಕೊಂಡಿದ್ದಾರೆ iranna.ಕಡಾಡಿ ಅವರೇ. ನೀವು ಈ ನಮ್ಮ ನಂಬರ್ ಒನ್ ಚಾನಲ್ಗೆ ಯಾವಾಗಲೂ ನೀವು ಮಾತಾಡ್ತಾ ಇರ್ತೀರಾ, ಆದರೆ ಇವತ್ತು ನಾನು ನಿಮಗೆ ಫೋನ್ನಲ್ಲಿ ಹೇಳಿಲ್ಲ. ನಾನು ಸಾರ್ವಜನಿಕರು ವೀಕ್ಷಣೆ ಮಾಡಬೇಕು, ಎಲ್ಲರೂ ಇದನ್ನು ನೋಡಬೇಕು, ಹೆಚ್ಚಿನ ಜವಾಬ್ದಾರಿ ನಿಮ್ಮ ಮೇಲೆ ಬೀಳಬೇಕು ಅನ್ನೋದೇ ನಂಬರ್ ಒನ್ ಚಾನಲ್ ಉದ್ದೇಶ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಮುಂದೆ ಇನ್ನೂ ಅನೇಕ ಮನರಂಜನೆ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ.